ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯಣ್ ಸಂಧಿ ಮತ್ತೆ ಉದಾಹರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ. ಜೀವನದಲ್ಲಿ ಅತಿಯಾಗಿ ಯೋಚಿಸುವುದನ್ನು ಬಿಟ್ಟು ಬಿಡಬೇಕು. ಅದೇನು ಬರುತ್ತೋ ಬರಲಿ ಎಂದು ಎಲ್ಲವನ್ನು ಎದುರಿಸಿ ಬದುಕಬೇಕು. ಅದೇ ನಿಜವಾದ ಜೀವನ. ಯಣ್ ಸಂಧಿ ಅಂದರೆ ಇ ಮತ್ತು ಈ, ಉ ಮತ್ತೆ ಉ. ಇಲ್ಲಿ ರುಕಾರಗಳ ಮುಂದೆ ಸವರ್ಣಗಳಲ್ಲದ ಸ್ವರಗಳು ಬಂದರೆ ಇ ಮತ್ತು ಈ ಕಾರಗಳ ಸ್ಥಳದಲ್ಲಿ ಯ ಕಾರವು, ಉ ಮತ್ತೆ ಊ ಕಾರಗಳ ಸ್ಥಳದಲ್ಲಿ ವ ಕಾರವು, ಇಲ್ಲಿ ರುಕಾರದ ಸ್ಥಳದಲ್ಲಿ ರ ಕಾರವು ಆದೇಶವಾಗಿ ಬರುವುದನ್ನು ಯಣ್ ಸಂಧಿ ಎನ್ನುವರು. ಇಲ್ಲಿ ಸಂಧಿ ಪದದ ಸಾರಾಂಶ: ಪೂರ್ವ ಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಇ ಮತ್ತು ಈ ಪ್ಲಸ್ ಆ ಮತ್ತು ಅ ಅಥವಾ ಉ ಮತ್ತೆ ಉ is equal to ಯ ವ್ಯಂಜನ ಆದೇಶವಾಗಿ ಬಂದಿದೆ. ಇಲ್ಲಿ ಉ ಮತ್ತೆ ಉ ಪ್ಲಸ್ ಅ ಮತ್ತೆ ಆ ಅಥವಾ ಇ ಮತ್ತೆ ಇ is equal to ವ ಆದೇಶವಾಗಿದೆ. ಇಲ್ಲಿ ರು ಪ್ಲಸ್ ಅ ಅಥವಾ ಆ ಅಥವಾ ಇ ಅಥವಾ ಇ, ಇಲ್ಲಿ ಉ ಮತ್ತೆ ಉ is equal to ರ ಆದೇಶವಾಗಿ ಬಂದಿದೆ. ಅದೇ ರೀತಿ ಇಲ್ಲಿ ಸಂಧಿ ಪದದ ಸಾರಾಂಶದ ಪ್ರಕಾರ ಕೆಲವೊಂದಿಷ್ಟು ಉದಾಹರಣೆಗಳು ಈ ರೀತಿಯಾಗಿವೆ. ಅತಿ ಪ್ಲಸ್ ಅಲ್ಪ is equal to ಅತ್ಯಲ್ಪ. ಇಲ್ಲಿ ಈ ಸ್ವರ ಮತ್ತು ಅ ಸ್ವರ is equal to ಯ ವ್ಯಂಜನ ಆಗಮವಾಗಿದೆ. ಅದೇ ರೀತಿ ಗುರು ಪ್ಲಸ್ ಆಜ್ಞೆ is equal to ಗುರುವಾಜ್ಞೆ. ಉ plus ಆ is equal to ವ ಆದೇಶವಾಗಿ ಬಂದಿದೆ. ಮಾತೃ ಪ್ಲಸ್ ಅಂಶ ಮಾತ್ರಾಂಶ. ಇಲ್ಲಿ ರು plus a is equal to ರ ಆದೇಶವಾಗಿದೆ. ಪಿತೃ ಪ್ಲಸ್ ಅರ್ಜಿತ is equal to ಪಿತ್ರಾರ್ಜಿತ. ಇಲ್ಲಿ ರು ಪ್ಲಸ್ ಅ ರ ಆದೇಶವಾಗಿದೆ. ಇಲ್ಲಿ ಇತಿ ಪ್ಲಸ್ ಆದಿ ಇತ್ಯಾದಿ, ಗತಿ ಪ್ಲಸ್ ಅಂತರ ಗತ್ಯಂತರ, ಅದಿ ಪ್ಲಸ್ ಆತ್ಮ ಅಧ್ಯಾತ್ಮ, ಮನು ಪ್ಲಸ್ ಅಂತರ ಮನ್ವಂತರ, ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ, ನದಿ ಪ್ಲಸ್ ಉದಕ ನದ್ಯುದಕ, ಪಿತೃ ಪ್ಲಸ್ ಆಜ್ಞೆ ಪಿತ್ರಾಜ್ಞೆ, ಅತಿ ಪ್ಲಸ್ ಅವಸರ ಅತ್ಯವಸರ, ಅತಿ ಪ್ಲಸ್ ಆಸೆ ಅತ್ಯಾಶೆ, ಅತಿ ಪ್ಲಸ್ ಉಗ್ರ ಅತ್ಯುಗ್ರ, ಜಾತಿ ಪ್ಲಸ್ ಅತೀತ ಜಾತ್ಯಾತೀತ, ಅನು ಪ್ಲಸ್ ಅಸ್ತ್ರ ಅಣ್ವಸ್ತ್ರ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ವಿಧಿ ಪ್ಲಸ್ ಉಕ್ತ ವಿದ್ಯುಕ್ತ. ಇವಿಷ್ಟು ಉದಾಹರಣೆಗಳು ಯಣ್ ಸಂಧಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.